ದ್ವೇಷ ಭಾಷಣ ಮಾಡಿದ್ರೆ ಯಾರು?
ಅವ್ರ ಮೆಜಾರಿಟಿ ಇದೆ, ಮಾಡ್ತಾರೆ, ನೋಡೋಣ. ಅದರಲ್ಲಿ ಯಾವ್ಯಾವ ಅಂಶಗಳನ್ನು ಈಗ ಮಾತಾಡಿದ ತಕ್ಷಣ ದ್ವೇಷ ಅಂತಾರೆ, ಗೊತ್ತಿಲ್ಲದೆ ಬಾಂಬ್ ಹಾಕೋರ್ನ ಇವ್ರು ದ್ವೇಷ ಅಂತ ಹೇಳಲ್ವಲ್ಲ, ಅವ್ರನ್ನ ಸಹೋದರರು ಅಂತ ಹೇಳ್ತಾರೆ. ಕುಕ್ಕರ್ ಬಾಂಬ್ ಇಟ್ಕೊಂಡವ್ರನ್ನ ನಮ್ಮ ಸಹೋದರರು ಅಂತ ಹೇಳ್ತಾರೆ. ಅವ್ರು ಭಾಷಣ ಮಾಡೋದಿಲ್ಲ, ಬಾಂಬ್ ಹಾಕ್ತಾರೆ. ಹಾಂ, ಇವ್ರ ಮಾತಲ್ಲಿ ಬಾಂಬ್ ಹಾಕಿದ್ದೆ ಅದೇ ದೊಡ್ಡ ವಿಷಯ ಅಂತ ಹೇಳ್ಕೊಂಡ್ರೆ ಹೆಂಗೆ? ಅದೇನು ಮಾತಲ್ಲಿ ಟೀಕೆ ಟಿಪ್ಪಣಿಗಳು ಇದ್ದೇ ಇರ್ತವೆ. ಬನ್ನಿ, ಟೀಕೆ ಟಿಪ್ಪಣಿಗಳನ್ನು ದ್ವೇಷ ಭಾಷಣ ಅಂದರೆ ಇವರು ಸಾಕಷ್ಟು ಮಾಡಿದ್ದಾರೆ. ಈಗ ಮೋದಿಯವ್ರ ಬಗ್ಗೆ ನಿನ್ನೆ ಮಾತಾಡಿದ್ದಾರೆ. ಮೋದಿಯವರ ಸಂಸ್ಕಾರ ಏನದು, ಗುಂಡಿ, ಹಾಂ ಹಾಂ ಯಾವ ರೀತಿ ಕೆಟ್ಟ, ಮತ್ತಿದು ಪ್ರಚೋದನೆ ಭಾಷಣ ಅಲ್ವಾ?
ಸಮಾಧಿ ಸಮಾಧಿ.
ಒಬ್ಬ ವ್ಯಕ್ತಿಯನ್ನು ತೇಜೋವಧೆ ಮಾಡುವಂಥದ್ದಲ್ವಾ? ಅವರು ಅದೇ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು.
ಅಲ್ಲ, ಈ ಮಸೂದೆ ಬಿಜೆಪಿಯವರನ್ನ ಹಣಿಲಿಕ್ಕೆ ಅಥವಾ ಹಿಂದೂ ಪರ ಸಂಘಟನೆಗಳ
ವಿಶೇಷವಾಗಿ ಹಿಂದೂ ಪರ ಸಂಘಟನೆಗಳನ್ನು ಹಣಿಲಿಕ್ಕೆ ಮಾಡಿದಂಥದ್ದು ಇದು. ಮಾಡಿದಂಥದ್ದು ವಿಶೇಷವಾಗಿ ಹಿಂದೂ ಪರ ಸಂಘಟನೆಗಳನ್ನು ಹತ್ತಿಕ್ಕಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಮತ್ತು ಇನ್ನೊಬ್ಬರನ್ನ ತುಷ್ಟೀಕರಣ ಮಾಡಬೇಕು ಅಂತ ಆ ದೃಷ್ಟಿಯಿಂದ ಮಾಡ್ತಾಯಿದ್ದಾರೆ. ಇವತ್ತು ಮತಚೋರಿ ಅಂತ ಹೇಳ್ತಾರೆ. ಮತಚೋರಿಗಿಂತ ಇದಕ್ಕಿಂತ ಹಾಸ್ಯಾಸ್ಪದ ಯಾವ್ದಾರು ಇದೆಯಾ? ಈಗ 136 ಸೀಟನ್ನು ಹೆಂಗಿದ್ರಿ ನೀವು? ನಾ ಮೊನ್ನೆನೇ instagramದಲ್ಲಿ ಹಾಕಿದ್ದೆ. ಈಗ ಹಂಗಾರೆ ರಾಹುಲ್ ಗಾಂಧಿ ಹೆಂಗಿದ್ರು, ಸೋನಿಯಾ ಗಾಂಧಿ ಹೆಂಗಿದ್ರು, ಪ್ರಿಯಾಂಕಾ ಗಾಂಧಿ ಹೆಂಗಿದ್ರು, ಇವರೆಲ್ಲ ಗೆದ್ರಲ್ಲ, ಇದು ಅದು ಮತಚೋರಿ ಆಗಿದೆ ಹಂಗಾರೆ. ಅವ್ರು ಗೆದ್ದಲ್ಲಿ ಇಲ್ಲ, ತೆಲಂಗಾಣದಲ್ಲಿ ಮತಚೋರಿ ಇಲ್ಲ, ಕರ್ನಾಟಕದಲ್ಲಿ 136 ಸೀಟ್ ಗೆದ್ದರೂ ಕೂಡ ಮತಚೋರಿ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿ BR Patil ಹೆಂಗೆ ಗೆದ್ದರು? ಅವ್ರು ಗೆದ್ದಲ್ಲಿ ಮತಚೋರಿ. ಇದು ಮತಚೋರಿ ಯಾರು ಮಾಡೋಕ್ಕೆ ಸಾಧ್ಯತೆ ಇದೆಯಾ? Highly impossible. ಎಲ್ಲೂ ಕೂಡ ಇದನ್ನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಮತ್ತು ಈ ಕರ್ನಾಟಕದಲ್ಲಿ ಹೇಳಿದರು 2024ರ ಎಲೆಕ್ಷನ್ಗೆ ಮತಚೋರಿ ಆಯಿತು ಅಂತ. 2023ಕ್ಕೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂತು. ಆಡಳಿತ ಅವರೇ ಮಾಡ್ತಾ ಇದ್ದಾರೆ. BLOಗಳು ಅವ್ರಿಗೆ ಹೇಳ್ದಂಗೆ ಕೇಳ್ತಾ ಇದ್ದಾರೆ. ಸರ್ಕಾರಿ ಅಧಿಕಾರಿಗಳು ಅವ್ರ ಕೈಯಲ್ಲಿದ್ದಾರೆ. ಹಂಗಾರೆ ಮತಚೋರಿ ಮಾಡಬೇಕಾದ್ರೆ ನಿಮ್ಮ ಅಧಿಕಾರಿಗಳೇ ನಿಮ್ಮ ಮಾತು ಕೇಳಿಲ್ಲಲ್ಲ, BJP ಮಾತು ಕೇಳ್ತಾರಾ? ಇದಕ್ಕೆ ಇದು ಎಷ್ಟು ನಾಚಿ, ಇದು ಮೂರ್ಖತನದ ಪರಮಾವಧಿ ಹೇಳೋದು. ಅವರ ವೈಫಲ್ಯವನ್ನು ಮುಚ್ಕೊಳ್ಳಿಕ್ಕೆ, ಅವರ ನಾಯಕತ್ವದ ವೈಫಲ್ಯವನ್ನು ಮುಚ್ಕೊಳ್ಳಿಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಇವತ್ತು ಈ ಮತಚೋರಿ ಅಂತೇಳಿ ಇವರು ನಾಟಕ ಆಡ್ತಾ ಇದ್ದಾರೆ.